ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರೆಲ್ಲರೂ? ನಾನು ಚೆನ್ನಾಗಿದ್ದೇನೆ. ಮಳೆ ಬಂದು ತಂಪು ತಂಪುಂಟು. ಇಲ್ಲೊಂದು ಕೋತಿಂಟು ನೋಡಿ, ಹೋಗ್ತಾ ಉಂಟಲ್ಲಿ ಮೇಲೆ. ಹೋಯ್ತಾಚೆ. ಅದರ ಬಾಲ ಒಂದು ಕಾಣ್ತದೆ ಅಷ್ಟೆ. ಹಲಸಿನಕಾಯಿ ಉಂಟಲ್ಲ, ಅದಕ್ಕೆ ಬರುವುದದು. ನೀರೆಲ್ಲ ತುಂಬ ಉಂಟು ನದಿಯಲ್ಲಿ ನೋಡಿ. ಅದು ಇವಾಗ ಈಗ ಗಲೀಜು ನೀರು. ಇದೊಂದು ಎಲೆ ಉಂಟಲ್ಲ, ಇದು ಸಾಂಬಾರು ಮಾಡಲಿಕ್ಕೆ ಆಗ್ತದೆ. ಇದು ನೋಡಿ, ಬಳ್ಳಿ ಸೋನೆ ತಪ್ಪು ಅಂತ ಹೇಳ್ತಾರೆ, ಬೇರೆ ಎಂತ ಹೇಳ್ತಾರೆ ಅಂತ ಗೊತ್ತಿಲ್ಲ ನನಗೆ. ಕನ್ನಡದಲ್ಲಿ ಏನಂತಾರೆ ಅಂತ ಗೊತ್ತಿಲ್ಲ. ಸೋಣೆ ಸೊಪ್ಪು ಸಾಂಬಾರಿಗೆಲ್ಲ ಕಟ್ ಮಾಡಿ ಹಾಕಬೇಕು, ಒಳ್ಳೆದಾಗ್ತದೆ. ಹುಳಿ ಹಾಕ್ಬೇಕಂತಿಲ್ಲ, ಬೇರೆ ಬೇರೆ ಹುಳಿ ಹಾಕಿದರೆ ಅದು ಹುಳಿ ಹುಳಿ ಆಗ್ತದೆ ಸಾಂಬಾರು.
ಇದರಿಂದ ಆಚೆ ಹೋಗ್ಲಿಕ್ಕೆ ಆಗುದಿಲ್ಲ, ಅದು ನೀರು ಬರುವಾಗ ಡ್ಯಾಮ್ ಎಲ್ಲ ಹೋಗಿದೆ, ಡ್ಯಾಮಿಗೆ ಹಾಕಿದ ಹಲಗೆಲ್ಲ ಹೋಗಿದೆ. ನಿನ್ನೆ ಇಲ್ಲಿಂದ ಬಂದಿದ್ದೆ ನಾನು, ಇವತ್ತಾಗುದಿಲ್ಲ. ಇವತ್ತು ತುಂಬ ನೀರುಂಟು. ಇದೆಲ್ಲ ಹೋಗಿದೆ. ರೆಂಜೆ ಹೂ ಯಾರು ನೋಡಿದ್ದೀರಿ? ನೋಡಿ, ಇಲ್ಲೆಲ್ಲ ಬಿದ್ದುಂಟು ನೋಡಿ. ನಾವು ಚಿಕ್ಕವರಿರುವಾಗ ಇದನ್ನೆಲ್ಲ ತಂದು ಒಟ್ಟು ಮಾಡಿ ನೂಲಿನಲ್ಲಿ ಪೋಣಿಸಿ ತಲೆಗೆ ಇಡ್ತಿದ್ದೆವು ನೋಡಿ, ಚಂದ ಉಂಟು. ಯಾರಿಗೆ ಗೊತ್ತು ಇದರ ಬಗ್ಗೆ? ಪರಿಮಳ ಇದು. ಇಲ್ಲಿ ಸ್ವಲ್ಪ ಅಣಬೆ ಉಂಟು, ಇದು ಸಾಂಬಾರು ಮಾಡಲಿಕ್ಕೆ ಆಗ್ತದೆ, ಆದರೆ ಇದು ಹಾಳಾಗಿದೆ ಎಲ್ಲ, ತುಂಬ ಉಂಟು ನೋಡಿ, ಎಲ್ಲ ಹಾಳಾಗಿದೆ. ಅಣಬೆ ಮುಟ್ಟಿದೆ ಅಲ್ವಾ, ಅದಕ್ಕೆ ಕೈ ತೊಳಿಲಿಕ್ಕೆ ಅಂತ ಬಂದೆ ಇಲ್ಲಿಗೆ.
ನೀರು ನೋಡಿ ತುಂಬ ಉಂಟು ಈಗ. ಇದು ಮಾತ್ರ ಇವಾಗ ಸ್ವಲ್ಪ ಕಲರ್ ಚೇಂಜ್ ಉಂಟು, ಮಳೆ ಜೋರು ಬರ್ತಾ ಉಂಟಲ್ಲ, ಇನ್ನು ಸ್ವಲ್ಪ ಇದಾಗಬೇಕು, ಕ್ಲೀನ್ ಆಗ್ತದೆ ಆವಾಗ ನೀರು. ಕುದುರೆ ಮುಖ ಸರಿಯಾಗಿ ಕಾಣ್ತಿಲ್ಲ, ಸ್ವಲ್ಪ ಕಾಣ್ತದೆ ಅಷ್ಟೇ. ತುಂಬ ಅಂದರೆ ತುಂಬ ದೂರ ಉಂಟು. ನಾನು ಮಾತಾಡುವುದೇ ಕೇಳಲಿಕ್ಕಿಲ್ಲ ಈಗ, ಅಷ್ಟು ಜೋರು ನೀರಿನ ಸೌಂಡು. ಇಲ್ಲಿ ನಾನು ಕೂತ್ಕೊಳ್ಳುವಂಥ ಸ್ಥಳ ಇದು. ಇನ್ನಿಲ್ಲಿ ಕೂತ್ಕೊಂಡ್ರೆ ಮಂಗಳೂರು ಗುರುಪುರಕ್ಕೆ ಮುಟ್ತೇನೆ ಅಷ್ಟೇ ನೀರು ಬರುವಾಗ. ಇಲ್ಲಿ ಇದ್ದರೆ ಗುರುಪುರಕ್ಕೆ ಹೋಗ್ತದೆ ಇಲ್ಲಿಂದ ನೀರು. ಇಲ್ಲಿ ಕೂತ್ಕೊಂಡ್ರೆ ಅಲ್ಲಿರ್ತೇನೆ ಮಳೆ ಬರುವಾಗ, ಎಲ್ಲಿಯಾದರೂ ಇಲ್ಲಿ ಕೂತ್ಕೊಂಡ್ರೆ. ಎಷ್ಟೊಂದು ಅಣಬೆ ಇತ್ತು ನೋಡಿ. ಇದು ಒಳ್ಳೆದಾಗ್ತದೆ ಅಣಬೆ. ಈ ಅಣಬೆ ಉಂಟಲ್ಲ, ತುಂಬ ಒಳ್ಳೆಯದುಂಟು ಸಾಂಬಾರು ಮಾಡಲಿಕ್ಕೆ. ಆದರೆ ಎಲ್ಲ ಹಾಳಾಗಿ ಹೋಗಿದೆ ನೋಡಿ. ಎಷ್ಟು ತೆಗೆದಿದೆ ಕೋತಿಗಳು, ಸಿಯಾಲ. ಎರಡು ತೆಂಗಿನಕಾಯಿಗಳು ಸಿಕ್ಕಿತು. ಹಲಸಿನಕಾಯಿ ತಿಂದು ಹೇಗೆ ಮಾಡಿದೆ ನೋಡಿ. ಇಲ್ಲೇ ಇದ್ದಾವೆ, ಹೋಗಲಿಲ್ಲ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.